ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ವಿಶೇಷ ಚೇತನಕ್ಕೆ ಸಂಬಂಧಪಟ್ಟ ಒಂದು ಸುದ್ದಿ. ಇದನ್ನು ನೋಡುವ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇಂದು ಗಂಗಾವತಿ ನಗರದ ತಾಲೂಕು ಉಪವಿಭಾಗ ಆಸ್ಪತ್ರೆ ಸಭಾಂಗಣದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ತಾಲೂಕು ಪಂಚಾಯಿತಿ ಉಪವಿಭಾಗೀಯ ಆಸ್ಪತ್ರೆ ಗಂಗಾವತಿ, ಡಿಎನ್ಎ ಮತ್ತು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು MRW, VRW, URW ಕಾರ್ಯಕರ್ತರ ಒಕ್ಕೂಟ, RPD task ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ದಿನದ ಬುದ್ಧಿಮಾಂದ್ಯ ವಿಕಲಚೇತನರ UDID camp ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಕಾರ್ಯಕ್ರಮದ ಸಂಯೋಜಕರಾದ ವಿರೂಪಾಕ್ಷಿ ತಳಕಲ್ ಅವರು ಮಾತನಾಡಿ, ತಾಲೂಕಿನಲ್ಲಿರುವ ಪ್ರತಿಯೊಬ್ಬ ವಿಶೇಷ ಚೇತನರು UDID ಕಾರ್ಡ್ಗಳನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು. ಇದರಿಂದ ಸರ್ಕಾರದ ಯಾವುದೇ ಸೌಲಭ್ಯ ಪಡೆಯಲು ನಿಮಗೆ ಸಹಾಯವಾಗುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ವಾದಿರಾಜ್ ವೈದ್ಯಾಧಿಕಾರಿಗಳು ಮಾತನಾಡಿ, ಪ್ರತಿಯೊಬ್ಬರೂ ಸರ್ಕಾರದ ಸೌಲಭ್ಯಕ್ಕೆ ಈ ಕಾರ್ಡ್ ಮುಖ್ಯವಾಗಿದೆ.
ಮತ್ತು ಮೂರು ಜಿಲ್ಲೆಯ ಸಹಾಯಕ ಮತ್ತು ನೋಡಲ್ ಅಧಿಕಾರಿಯಾಗಿರ್ತಕ್ಕಂಥ ವಾದಿರಾಜ್ ಮತ್ತು ಮೂರು ಒಂದು ಜಿಲ್ಲೆಯ ಈ ಒಂದು ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಟೇಕ್ರಾಜ್ ಸರ್ ಮತ್ತು ನಮ್ಮ MRW ಆಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಮೇಡಮ್ ಅವರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು, ನನ್ನ ಅಮ್ಮನ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಮಂಜುನಾಥ್ ಹೊಸಕೇರಿ ಅವರು ಟಾಸ್ಕ್ ಫೋರ್ಸ್ನ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಇನ್ನೊಬ್ಬರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಹುಲ್ಲಪ್ಪ ಕಾಗೇರಿ ಮತ್ತು ನಮ್ಮ ಇನ್ನೊಬ್ಬ ಸ್ನೇಹಿತರು ಯಮನೂರಪ್ಪ ಪುಂಡಗೌಡರು ಮತ್ತು ನಮ್ಮೆಲ್ಲ VRW ಕಾರ್ಯಕರ್ತರು.
ಆದ್ದರಿಂದ ಇದರ ಲಾಭವನ್ನು ವಿಕಲಚೇತನರು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ವಿಕಲಚೇತನರು UDID card ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಡಾಕ್ಟರ್ ಯಮನೂರಪ್ಪ, taluk MRW ಶ್ರೀಮತಿ ಮಂಜುಳಾ ಹಾಗೂ ಟಾಸ್ಕ್ ಫೋರ್ಸ್ ಸಂಘಟನೆ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಹೊಸಕೇರಿ, ಜಿಲ್ಲಾ ನೋಡಲ್ ಅಧಿಕಾರಿಯಾದ ಟೇಕರಾಜ್ ಹಾಗೂ ತಾಲೂಕು MRW Shrimati Manjula ಪುರಾಣಿಮಠ್, ವಿಕಲಚೇತನ ಒಕ್ಕೂಟದ ಪದಾಧಿಕಾರಿಗಳು ಹುಲಗಪ್ಪ ಕಾಗೇರಿ, ಯಮನೂರಪ್ಪ ಉಂಡೇಗೌಡ, ಬಸವರಾಜ್ ಗೋನಾಳ್, ತಾಲೂಕಿನ ಎಲ್ಲ ಕಾರ್ಯಕರ್ತರು ಶಿಬಿರದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತು ನಾವು ಪ್ರಗತಿ ಚಾರಿಟಬಲ್ ಟ್ರಸ್ಟಿಂದ ಇವತ್ತಿಲ್ಲಿ ಎಲ್ಲ ಕಡೆಯೂ ನಾವು ಈ ಒಂದು VRW, MRW ಎಲ್ಲರನ್ನೂ ಸೇರಿಸ್ಕೊಂಡು ಮತ್ತು ತಾಲೂಕಾ ಒಂದು DHO ಮತ್ತು DHO ವತಿಯಿಂದ ನಾವು ಮತ್ತು ಅಂಗವಿಕಲರ ಒಂದು ಕಲ್ಯಾಣ ಇಲಾಖೆಯಿಂದ ಕೂಡ ಜೊತೆಗೂಡಿ ಈ ಒಂದು UDID card ಇವಾಗ ಯಾಕಂತಂದರೆ UDID card ಅಂತಕ್ಕಂಥದ್ದು ಇವಾಗ ಬಂದಿರತಕ್ಕಂಥದ್ದು ಈಗ ಒಂದು 2, 3, 4 ವರ್ಷದಿಂದ. ಹಂಗಾಗಿ ನಾವು ಇದನ್ನು.
ಮುಖಾಂತರ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ವಿಪಕ್ಷರವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ವಿ. ಅದೇ ರೀತಿ ನಮ್ಮ ವೈದ್ಯಾಧಿಕಾರಿಗಳಾದಂಥ ಯಾವಾಗಲೂ ನಮ್ಮ ವಿಕಲಚೇತನರಿಗೆ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ವಾದಿರಾಜ್ ಡಾಕ್ಟರ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಇನ್ನೋರ್ವ ವೈದ್ಯಾಧಿಕಾರಿ ಅಂತ ನಮ್ಮ ಯಮನೂರಪ್ಪ ಸರ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಾ MRW ಆದಂಥ ಮಂಜುಳಾ ಮೇಡಮ್ ಅವರು ಕೂಡ ಬಂದಿದ್ದಾರೆ, ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮೂರು ಜಿಲ್ಲೆಯ ನೋಡಲ್ ಅಧಿಕಾರಿ ಅಂತ ಟೇಕರಾಜ್ ಸರ್ ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂಥ ಹುಡುಗಪ್ಪ ಕಾಗೇರಿ ಅವರು ಮತ್ತು ಯಮನೂರಪ್ಪ ಪುಂಡಗೌಡ ಇವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಅದೇ ರೀತಿ ಏನು ನಮ್ಮೆಲ್ಲ.